ಅವ್ರ ಐಶ್ವರ್ಯಂತ ವಿಮಾನ ನೋಡಿರ ಫೈವ್ ಸ್ಟಾರ್ ಇದ್ದಂಗೆ ಐತೆ ಆ ವಿಮಾನ ಸಿದ್ದರಾಮಯ್ಯನವರು ಸಮಾಜವಾದ ಬಹಳ ಬಡವರ ಪರವಾಗಿ ಏನೇನು ಕಚ್ಚಿ ಹೊಡಿತಿದ್ರಲ್ಲ ಜಮೀರಮ್ಮ ಜೋಡ ಕೂಡಿ ಅವರು ಹಾದಿ ಬಿಟ್ಟಾರೆ ಜಮೀರಮ್ಮ ಅಮ್ಮದ್ ಜೋಡ ಯಾರು ಕೊಡ್ತಾರ ಹಾದಿ ಬಿಡ್ತಾರೆ ಹಿಂದೆ ಕುಮಾರಸ್ವಾಮಿ ಅವರು ಹಾದಿ ಬಿಟ್ಟಿದ್ರು ಅವ್ರ ಹಾದಿ ಬಿಟ್ಟಿದ್ರು ಈಗ ಹಾದಿ ಒಳಗೆ ಬಂದರು ಈಗ ಸಿದ್ದರಾಮಯ್ಯ ಹಾದಿ ಬಿಟ್ಟು ಮಕ್ಕ ಮದಿರ್ತಾರೆ ಸಿದ್ದರಾಮಯ್ಯನವರು ಮುಗಿಸ್ತಾರ ಜಮೀರಮ್ಮ ಯತ್ನಾಳ್ ಅವರು ದಿಲ್ಲಿಗೆ ಹೋಗಿದ್ರು ನೀವು ಮಾಧ್ಯಮದವರು ಬಿಗ್ ಶಾಕ್ ಯತ್ನಾಳ್ ಯಾರು ಬೆಟ್ಟ ಇಲ್ಲ ಭಾರಿ ಅಪಮಾನ ವಿಜಯೇಂದ್ರದ ಭಾರಿ ಗೆಲುವು ಯಾವ ನಾಟಕ ಮಾಡ್ಕೋತ ಕುಂಡ್ರಿ ನೀವು ವಿಜೇಂದ್ರ ಹೋಗೋದಿತ್ತಂದ್ರೆ ಇಂದ್ರ ಚಂದ್ರ ಭೂಮಿ ಮ್ಯಾಗ ಒಬ್ಬನೇ ಹುಟ್ಟೆ ಅನ್ನೋಂತ ನೀವು ಹೇಳ್ಕೊರಿ ನಾ ಯಾರನ್ನೂ ಬೆಟ್ಟಿಗೆ ಹೋಗಿಲ್ಲ ನಾ ಯಾರ್ದೂ ಅಪಾಯಿಂಟ್ಮೆಂಟ್ ಕೇಳಿಲ್ಲ ನನಗೇನು ಬೇಕು ನನಗೇನು ಅಪಾಯಿಂಟ್ಮೆಂಟ್ ಅವಶ್ಯಕತೆ ಇಲ್ಲ ನನ್ನ ವೈಯಕ್ತಿಕ ಕೆಲಸ ನಮ್ಮ ಕಾರ್ಖಾನೆ ಕೆಲಸಕ್ಕೆ ಹೋಗಿದ್ದೆ ಶೋಭಾ ಪ್ರಹ್ಲಾದ್ ಜೋಶಿ ಅವರು ನಾವು ನಾಲ್ಕೈದು ಎಂ ಪಿಗಳ ಭೇಟಿಯಾಗೀನಿ ಅದನ್ನು ಬಿಟ್ಟರೆ ಯಾರ ಬಲಿಯೂ ಅಪಾಯಿಂಟ್ಮೆಂಟಿಗೆ ದೈನ್ಯನಾಗಿ ಅತ್ಯಂತ ಅಪಮಾನಕಾರಿಯಾಗಿ ಬಂದಿಲ್ಲ ತಮ್ಮ ಮಾಧ್ಯಮದವರು ನಿಮಗೆ ಕೆಲವೊಂದು ಅದಾವೆ ನಿಮ್ಮ ಏನು ನಿಮ್ಮ ಮಾಲಕರುಗಳಿಗೆ ವಿಜೇಂದ್ರ ಮ್ಯಾಗೆ ಇಡ್ರ್ರು ಅವ್ನು ಹೊಗೆಡ್ರಿ ಬೇಕಾದಷ್ಟು ಹೊಗಳ್ರಿ ನಾವು ಹೋನಾಡ ಅವಾಗ ಇರೋದ್ರಿಂದ ಮೂವತ್ತೈದು ಲೋಕಸಭಾ ಬರ್ತಾ ಹೋಗಿರಿ ನನಗೇನು ಗಂಟು ಹೋಗೋದು ಇರುವೆ ಇಪ್ಪತ್ತೆಂಟು ಅದ್ರ ಬಾಂಬ್ ಪಂಪ್ ಬೇಕಾದ್ರೂ ಮೂವತ್ತೈದು ಲೋಕಸಭ ಗ್ಯಾರಂಟಿ ಕನ್ನಡದ ತೋಟಿರಿ ಆಮೇಲೆ